Hello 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 guys, please skip ಮಾಡಬೇಡಿ. ಸೊ ಇವತ್ತಿಂದ ವಿಡಿಯೋದಾಗ ಭಾಳ ಸ್ಪೆಷಲ್ ಐತ್ರಿ. ಅಂದ್ರೆ ಮುಸ್ಲಿಂ ಸ್ಟೈಲ್ನಾಗ ನಾನು mutton ಸಾರನ್ನ ಯಾವ ರೀತಿ ಮಾಡೋದು ಅಂತ ತೋರಿಸಿದ್ದೀನಿ. ಸ್ಕಿಪ್ ಮಾಡ್ಲಾರ್ದಂಗೆ ನೋಡಿ ಸಪೋರ್ಟ್ ಮಾಡಿರಿ ಫ್ರೆಂಡ್ಸ. ಹಂಗೆ ಇಷ್ಟ ಆತಂದ್ರೆ ಲೈಕ್ ಮಾಡೋದನ್ನು ಮರಿಬೇಡ್ರಿ, ಮತ್ತು ತಡ ಮಾಡಬೇಡ್ರಿ, ಮತ್ತು ನೋಡಬೇಡ್ರಿ ಫ್ರೆಂಡ್ಸ.
ಹಾಯ್ ಹಲೋ ನಮಸ್ಕಾರ friends, welcome back to our channel. Friends ಬರ್ರಿ ಇವತ್ತಿನ ಬ್ಲಾಗನ್ನು ಶುರು ಮಾಡೋಣ. ಸೊ ಇವತ್ತಿನ ಬ್ಲಾಗನ್ನು ಶುರು ಮಾಡೋಕ್ಕಿಂತ ಮುಂಚೆ ನೀವಿನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿರಿ ಫ್ರೆಂಡ್ಸ. ಮತ್ತು ಹೊಸದಾಗಿ ಯಾರು ನನ್ನ ಚಾನಲ್ ನೋಡಕತ್ತೀರಿ ಅವರೆಲ್ಲರೂ ಕೂಡ ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಯಾಕಂದ್ರೆ ನಿಮ್ಗಳ ಸಪೋರ್ಟು ಆಶೀರ್ವಾದ ನಂಗೆ ಯಾವತ್ತೂ ಇರಲಿ ಅಂತ ನಾನು ನಿಮ್ಮ ಹತ್ರ ಕೇಳ್ಕೊತೀನಿ. ಸೊ ಬರ್ರಿ ಫ್ರೆಂಡ್ಸ, ಇವತ್ತು ಸಂಡೇ ಐತಿ. ಸಂಡೇ ಇವತ್ತು ಬೆಳಗ್ಗೆ ಸ್ವಲ್ಪ ಲೇಟಾಗಿ ಹೋಗಿದ್ದೆ ಕೆಲ್ಸಕ್ಕೆ. ಲೇಟಾಗಿ ಹೋಗಿ ಲೇಟಾಗಿ ಬಂದೆ, ಹನ್ನೆರಡುವರೆ ಆಗೈತ್ರಿ ಆಗಲೇ ಟೈಮ್. ಬಂದು ಏನೋ ಬ ಸ್ವಲ್ಪ ಬಾಂಡೆ ಎಲ್ಲ ತಿಕ್ಕಿಟ್ಟು ಹೋಗಿದ್ದೆ. ಹನ್ನೆರಡು ಹನ್ನೆರಡುವರೆ ಆತೀಗ. ಈಗ ಮತ್ತು ಅಡುಗೆ ಮಾಡ್ಬೇಕಲ್ರಿ. ಸೊ ಇವತ್ತಿಂದ ಅಡುಗೆ ನಾನು ಏನು ಮಾಡಾಕತ್ತೇನೆ ಅನ್ನೋದು ತೋರಿಸ್ತೀನಿ. ಸಂಡೇ ಸ್ಪೆಷಲ್ ಐತಿ. ಸಂಡೇ ಸ್ಪೆಷಲ್ ನಮ್ಮ ಮುಸ್ಲಿಂ ಸ್ಟೈಲ್ದಾಗ ನಾನು ಯಾವ ರೀತಿ mutton ಸಾರನ್ನ ಮಾಡೋದು ಅಂತ ತೋರಿಸ್ತೀನಿ ರೀ. ಹಂಗೆ ಇಷ್ಟ ಆದ್ರೆ ಲೈಕ್ ಮಾಡೋದನ್ನ ಮರಿಬೇಡ್ರಿ ಫ್ರೆಂಡ್ಸ. ಮತ್ತು ತಡ ಯಾಕ್ರಿ, ಮಟನ್ ಇನ್ನೂ ಬಂದಿಲ್ಲ, ಈಗ ತರ ಕಳ್ಸೇನಿ. ಈಗ ಮಸಾಲೆನ ರೆಡಿ ಮಾಡಾಕತ್ತೀನಿ. ರಸ್ ನಾನು ಇದ್ದಿದ್ದು ಮನ್ಯಾಗಿಂದ ಏನು ಇರ್ತೈತಿ ಅದನ್ನು ಹಾಕಿ ನಾನು ಜಾಸ್ತಿ ಡೆಕೋರೇಷನ್ ಆಗಲಿ ಅದನ್ನೆಲ್ಲ ಮಾಡಂಗಿಲ್ಲ ರೀ. ಬಟ್ ನನ್ನ ಇದಕ್ಕೆ ಏನು ಬರ್ತೈತಿ ನನಗೇನು ಗೊತ್ತಿದೆ ಅದರಷ್ಟನ ನಾನು ನಿಮ್ಗೆ ತೋರಿಸಿ ಮುಸ್ಲಿಂ ಸ್ಟೈಲ್ದಾಗ mutton ಸಾರನ್ನ ಯಾವ ರೀತಿ ಮಾಡ್ತಾರೆ ಅನ್ನೋದು ಇವತ್ತಿನ ಬ್ಲಾಗಲ್ಲಿ ತೋರ್ಸಾಕತ್ತೇನೆ ರೀ. ಸೊ let's go. ಇನ್ನೂ ಬಂದಿಲ್ಲ ಮಟನ್ ಬಂದಿಲ್ಲ, ಮಸಾಲೆ ನೋಡ್ಬರ್ರಿ, let's go. ಈಗ ಅನ್ನ ಇಟ್ಟು ಅನ್ನ ಮಾಡಕ್ಕಂತಂದು ಇಟ್ಟಿದ್ದಾರೆ. ಸೊ ಅನ್ನನ ಈಗ ಅಳಕಂದು ಬಿಡಾಕತ್ತೇನೆ ನೋಡ್ರಿ. ರೇಷನ್ ಅಕ್ಕಿ ಅನ್ನ ನೋಡ್ರಿ, ಚಲೋ ಅನ್ನ, ಚಲೋ ಅಕ್ಕಿ ಅನ್ನ ಆದಂಗೆ ಆಕೈತ್ರಿ ಇದು. ಸೊ ಇದಿಷ್ಟು ಆಳಕ್ಕೆ ಬಿಡ್ತೇನೆ ರೀ. ಇದಿಷ್ಟು ಆಯ್ತು. ಇನ್ನೂ ರೊಟ್ಟಿ ಮಾಡ್ಬೇಕ್ರಿ ನಾನು. ಇದು ನೋಡ್ರಿ ಕೊಬ್ಬರಿ ತೊಗೊಂಡೇನಿ. ಸೊ ಇದು ಇಲ್ಲಿ ಬೇರೆ ಏನೇನು ಹಾಕ್ತೇನೆ ಅನ್ನೋದು ನೋಡ್ಬರ್ರಿ. ಇದು ನೋಡ್ರಿ, ಇದು ಟಮಾಟಿ ತೊಗೊಂಡೇನಿ, ಒಂದು ಐದು ತೊಗೊಂಡೇನಿ ಅಂದಾಜು ಮೇಲೆ. ಯಾಕಂದ್ರೆ ಮತ್ತೆ ನಾನು ಹಾಕ್ಕೊಂತೇನೆ ರೀ. ಏ ಅದ ಜಾಸ್ತಿ ಆಕೈತ್ರಿ ನಂಗೆ, ಹಾಕ್ಕೊಂತೇನೆ ಏನಾಗತ್ತೆ ನೋಡ್ರಿ. ಇದು ಹಸಿ ಹಸಿ ಅಲ್ಲ ರೀ, ಇದು ಕಟ್ ಮಾಡಾಕತ್ತಿದ್ದು. ನಮ್ಗೆ ಎಷ್ಟು ಬೇಕಾ ಆ ಪಲ್ಯಗೆ ಅಷ್ಟು ನಾವು ಹಸಿ ಎಲ್ಲನ ಹಾಕೋಬೇಕ್ರಿ. ನಾನಂತ್ರ ಇಷ್ಟು ನನಗೆ ಕರೆಕ್ಟ್ ಆಕೈತ್ರಿ ಇದು. ಸ್ವಲ್ಪ ನೋಡ್ರಿ ಇಷ್ಟ ತೊಗೊಂಡೇನಿ. ಸನಸ್ತೈತಿ ನಿಮ್ಗೆ ನನಗನ್ಸಿದ ಮಟ್ಟಿಗೆ ನೋಡ್ರಿ. ಆಮೇಲೆ ಇದಂತ್ರ ಆತ್ರಿ ಬೆಳ್ಳುಳ್ಳಿ, ಒಂದು ಬೆಳ್ಳುಳ್ಳಿ ಜಾಸ್ತಿ ದೊಡ್ಡದಿದ್ರೆ ಅರ್ಧ ಹಾಕೋಬೋದು ರೀ. ಮೀಡಿಯಮ್ ಇದ್ರಾಗಿತ್ತಂದ್ರೆ ಸೊ ಒಂದು ಹಣ್ಣ ನಾವು ಹಾಕೋಬೋದು ರೀ, ಅಷ್ಟೇ ಸಾಕು. ಇದು ನನ್ಗೆ ಕರೆಕ್ಟ್ ಐತ್ರಿ ನಾ ಹಾಕೊಳ್ಳೋದು.
ಒಬ್ಬೊಬ್ಬರು ಈ ಸಿಪ್ಪಿನ ತೆಗಿತಾರೆ ರೀ. ಫ್ರೀ ಇದ್ರೆ ತೆಗಿಬೋದು ರೀ, ಬಟ್ ಫ್ರೀ ಇರಲಿಲ್ಲ ಅಂದ್ರೆ ಹಂಗನೂ ಹಾಕ್ಬೋದು ರೀ. ಇದು ಇದಿಷ್ಟು ಹಿಂಗೆ ಸಿಪ್ಪಿನ ತಗೋಬೋದು ರೀ. ನೋಡಿರಿ, ನಾನಂದ್ರೆ ಇಷ್ಟ ಸಾಕ್ರಿ ನನಗೆ, ನಾ ಜಾಸ್ತಿ ಇದು ಮಾಡಂಗಿಲ್ಲ. ಹ್ಞೂ ಇದಾದಮೇಲೆ ಉಳ್ಳಾಗಡ್ಡಿ ಬೇಕಲ್ರಿ ನನಗೆ, ಮೇನು ಉಳ್ಳಾ ಉಳ್ಳಾಗಡ್ಡಿನ ರೀ ಈಗ. ಸೊ ಉಳ್ಳಾಗಡ್ಡಿ ಕಟ್ ಮಾಡ್ಕೊತೀನಿ ರೀ. ಒಂದು ತೊಗೊಂಡೇನಿ ರೀ, ಅದು ಮೀಡಿಯಮ್ ಅಂದ್ರೆ ಒಂದು ತೊಗೊಂಡೇನಿ. ಈಗಿನ್ನು ಮಟನ್ ತಂದಮೇಲೆ ಅದನ್ನು ಮಟನ್ ಕಟ್ ಮಾಡಿಕೊಂಡು ಆಮೇಲೆ ನೀರಾಗ ಹಾಕ್ಬಿಡ್ತೇನೆ ರೀ. ಕುದಿಯಾಕ ಇಡ್ಬೇಕು ರೀ. ಅದು ಕುದಿಯಾಕಿಟ್ಟು ಕುದ್ಮೇಲೆ ನಾನು ಮಟನ್ನ ಸಾರನ್ನ ಮಾಡ್ಬೇಕು ರೀ. ಈಗ ನೋಡಿರಿ, ಇದು ನೀರ್ದಾಗ ಹಾಕೀನಿ. ಸ್ವಲ್ಪ ಏನಾರ ಹಿಂಗಿತ್ತಂದ್ರೆ ಕಟ್ ಮಾಡ್ಕೋಬೋದು. ದೊಡ್ಡ ದೊಡ್ಡ ಪೀಸ್ನಾಗ ಇದು ಮಾಡ್ಕೊಳಕತ್ತೇನೆ ರೀ, ಯಾಕಂದ್ರೆ ಇದು ಮಿಕ್ಸಿಗೆ ಹಾಕೋದ್ರಲ್ರಿ ನಾವು, ಅದ್ರ ಸಂಬಂಧ. ನೋಡಿರಿ, ಇದಿಷ್ಟು ಹಾಕ್ಕೊಂಡೆ. ಇದಾದಮೇಲೆ ನಾನು ಏಲಕ್ಕಿ ಲವಂಗ ಏಲಕ್ಕಿ ಲವಂಗ ಒಂದು ಹಾಕ್ಕೊಂಡು ಬಿಡ್ತೀನಿ ರೀ. ಎಷ್ಟೆಷ್ಟು ಹಾಕ್ಕೋಬೇಕ ನಾನು ನೋಡ್ರಿ. ಇಷ್ಟು ಚಕ್ಕೆ ಇಷ್ಟು ಹಾಕ್ಕೊಂತೀನಿ ಬಿಡ್ರಿ, ಜಾಸ್ತಿ ಆಕೈತಿ. ಆಮೇಲೆ ಎರಡು ಏಲಕ್ಕಿ, ಆಮೇಲೆ ಒಂದು ಹತ್ತಷ್ಟು ಲವಂಗ, ಇದಿಷ್ಟು ಹಾಕ್ಕೊಂಡ್ರೆ ಸಾಕು ನಂಗೆ ಮಸಾಲೆದು. ಇದಿಷ್ಟು ಆತಂದ್ರೆ ಆತ್ರಿ ಅದು. ಆಮೇಲೆ ಕೊತ್ತಂಬರಿ ಬೇಕಲ್ರಿ ನಮ್ಗೆ, ಇದಿಷ್ಟು ಕೊತ್ತಂಬರಿ ತೊಗೊಂಡೇನ್ರಿ. ಆಮೇಲೆ ಫೈನಲ್ ಆಗಿ ನಾನು ಈಗ ಟಮಾಟಿನ ಕಟ್ ಮಾಡಿ ಇಟ್ಕೊತೀನಿ ರೀ. ಒಂದು ಒಂದ್ರಾಗ ನಾಲ್ಕು ಪೀಸ್ ರೀ, ಒಂದ್ರಾಗ ನಾಲ್ಕು ಪೀಸ್ ಮಾಡಿಕೊಂಡು, ಯಾಕಂದ್ರೆ ಮಿಕ್ಸಿಗೆ ಹಾಕೋದಲ್ರಿ, ಅದ್ರ ಸಂಬಂಧ. ಹುಳಿ ಅದಾವ್ರಿ, ಆದ್ರೂ ನೋಡಿ ಹಾಕೊತೀನಿ ಅಷ್ಟೆ. ನೀವು ಮನ್ಯಾಗ ಎಷ್ಟು ಬೇಕು ನಿಮ್ಗೆ ಹಾಕೋಬೋದು, ಯಾಕಂದ್ರೆ ನೀವು ಎಷ್ಟು ಸಾರನ್ನ ಮಾಡ್ತೀರಿ ಅನ್ನೋದ್ರ ಮೇಲೆ ಇರ್ತೈತ್ರಿ ಅದು. ಬಟ್ ನಾನು ನಾಲ್ಕು ಹಾಕ್ಕೊಳಕತ್ತೀನಿ, ಕರೆಕ್ಟ್ ಆಕೈತಿ ನಂಗೆ ಮಸಾಲೆಗೆ. ಒಂದು ಸೈಡ ಇಟ್ಕೊತೀನಿ ರೀ. ಎಲ್ಲ ಮಸಾಲೆ ರೆಡಿ ಆತ್ರಿ ಈಗ ನಂದು. ಈಗ ಇದಿಷ್ಟು ಆತಂದ್ರೆ ಆತ್ರಿ ನಂದು. ಮಿಕ್ಸಿಗೆ ಹಾಕಿ ಒಗ್ಗರಣೆ ಕೊಡ್ಬೇಕು ರೀ. ಬಟ್ ಈಗ ಬಂದೈತ್ರಿ ಮಟನ ಮನೆಗೆ. ಝೂಮ್ ಮಾಡಿ ನಿಮ್ಗೆ ತೋರಿಸ್ತೀನಿ ಏನೇನು ಹಾಕೀನಿ ಅನ್ನೋದು. ಪ್ಲೇಟ್ ತೆಗಿತೈತೆ ತಡ್ರಿ. ಇವು ಟಮಾಟಿ ಉಳ್ಳಾಗಡ್ಡಿ ಇವೆಲ್ಲ ತೊಳಿಲಿಕ್ರ ಅಡುಗೆನ ಮಾಡೋಕ್ಕಾಗಂಗಿಲ್ಲ ರೀ. ಸೊ ಅದಕ್ಕೆ ಒಂದು ಬೌಲ್ನಾಗ ನಾ ಇಟ್ಕೊಂಡು ಬಿಟ್ಟಿರ್ತೀನಿ. ಇಲ್ಲಿ ನೋಡ್ರಿ ಏನೇನು ತೊಗೊಂಡೇನು ಅನ್ನೋದು ಹೇಳ್ತೀನಿ. ಓಹೋ, ನನ್ನ ಫೋನ್. ಇದು ಕೊಬ್ಬರಿ ಕೊಬ್ಬರಿ ತೊಗೊಂಡೇನಿ ರೀ. ಆಮೇಲೆ ಟಮಾಟಿ ನಾಲ್ಕು, ಏಲಕ್ಕಿ ಲವಂಗ ಚಕ್ಕೆ, ಉಳ್ಳಾಗಡ್ಡಿ, ಬೆಳ್ಳುಳ್ಳಿ, ಕೊತ್ತಂಬರಿ, ಆಮೇಲೆ ಹಸಿ ಶುಂಠಿ. ಸೊ ಇಷ್ಟನ್ನು ನಾನು ತೊಗೊಂಡೇನಿ ರೀ. ನೋಡಿರಿ ಮಸಾಲೆ ನಿಮ್ಗೆ ಕಾಣಕತ್ತಿರ್ಬೇಕು, ನಾನು ಕೈಯಾಗ ಹಿಡಿದು ತೋರ್ಸಾಕತ್ತೇನೆ ಇಷ್ಟ. ಇದನ್ನ ಈಗ ಮಸಾಲೆ ಹಾಕೊತೇನೆ ರೀ. ಮಿಕ್ಸಿಗೆ ಹಾಕ್ಕೊಂಡು ಆಮೇಲೆ ನಾನು ನಿಮ್ಗೆ ತೋರಿಸ್ತೇನೆ ರೀ ಮಸಾಲೆ. ಭಾಳ ಈಸಿ ಐತ್ರಿ ಇದು ಮಸಾಲೆನ, ಅಷ್ಟೇನು ಇದೇ ಇಲ್ಲ ಜಾಸ್ತಿ ತೊಗೋಬೇಕಪ್ಪ ಅನ್ನೋದು ಇಲ್ಲ ಇಲ್ಲ ಇಲ್ಲರಿ. ಮನ್ಯಾಗಿಂದ ಇದ್ದಿದ್ದ ಸಾಮಾನ್ದಾಗ ನಾವು ಇದನ್ನು ಸಾರು ಮಾಡ್ಕೊಬೋದು ರೀ. ಜಾರ್ ತೊಗೊಂಡೇರಿ, ಜಾರಿಗೆ ಕೊತ್ತಂಬರಿ, ಆಮೇಲೆ ಹಸಿ ಶುಂಠಿ, ಕೊಬ್ಬರಿ ಎಲ್ಲ ಹಾಕ್ಕೊತೇನೆ ರೀ.
ಕರೆಕ್ಟಾಗಿ ಹಿಡಿತೈತ್ರಿ. ಏನು ಅಷ್ಟು ಜಾರ್ ಹಿಡಿತೈತೇನ್ರಿ ನಿಮ್ದು ಅಷ್ಟು ಮಸಾಲಿನ ಅಂತಂದು ಹೇಳ್ಬೇಡ್ರಿ. ಯಾಕಂದ್ರೆ ದೊ ಜಾರ್ ದೊಡ್ಡದೈತಿ, ಎಲ್ಲ ನಾವು ಎಷ್ಟು ಹಾಕ್ತೀವಿ ಅಷ್ಟು ಹಿಡಿತೈತ್ರಿ ಅದು. ಸೊ ಇದು ಕರೆಕ್ಟ್ ಆಗ್ತೈತ್ರಿ ಮಸಾಲೆ. ರಬ್ಬರ್ ಹಾಕಿ ಈಗ ನೀರು ಹಾಕ್ಲಾರ್ದಂಗೆ ಮಿಕ್ಸಿಗೆ ಹಾಕ್ತೇನೆ ರೀ. ಯಾಕಂದ್ರೆ ಟಮಾಟಿ ಸ್ವಲ್ಪ ರಸ ಅದಾವ್ರಿ. ನೋಡ್ರಿ ಮಸಾಲಿನ ಈಗ ಹಾಕ್ಕೊಂಡೆ ನಾನು. ಈ ಥರ ನುಣ್ಣಗೆ ರುಬ್ಕೊಂಡೆ. ಕಸ ಎಲ್ಲ ಇಲ್ಲಿ ಇದ್ದಿದ್ದು ಎಲ್ಲ ನೋಡ್ರಿ ಇದ್ರಾಗ ಹಾಕೀನಿ. ನೀರೇನು ತೊಗೊಂಡಿದ್ನಲ್ರಿ ಟಮಾಟಿ ಉಳ್ಳಾಗಡ್ಡಿ ತೊಳ್ಯಾಕಂತಂದು, ಸೊ ಅದ್ರಾಗ ಹಾಕ್ಬಿಟ್ಟೇನಿ ರೀ. ಗ್ಯಾಸನ್ ಪಟ್ಟಿ ಎಲ್ಲ ಸ್ವಲ್ಪ ಮಸಾಲೆ ರೆಡಿ ಆತ್ರಿ. ಮತ್ತು ಮಟನ್ ನೋಡ್ರಿ ಈಗ ಬಂದೈತಿ, ತೆಗಿತೇನೆ ತಡ್ರಿ. ಇದು ಬಟ್ಲ ತೊಗೊಂಡೇನಿ. ಇದನ್ನೆಲ್ಲ ಕಟ್ ಮಾಡ್ಕೋಬೇಕು. ಈಗ ಕಟ್ ಮಾಡ್ಕೊಂಡು ಆಮೇಲೆ ಇದು ಮಾಡ್ಕೊತೀನಿ, ತೊಗೊಂಡು ಬರ್ತೇನೆ ರೀ ಚಲೋತ್ ನಂಗೆ. ಕಟ್ ಮಾಡಿ ನಾನು ನಿಮ್ಗೆ ತೋರಿಸ್ತೀನಿ ನೋಡಿರಿ. ಈಗ ಕಟ್ ಮಾಡ್ಕೊಂಡೆ ಮಟನ್ ಅಂತ. ಇದು ಪೀಸ್ ಮಾಡೇ ಕೊಟ್ಟಿರ್ತಾರೆ ರೀ ಅವರು. ನಾ ಏನು ಮಾಡ್ಕೊತೀನಿ ಅಂದ್ರೆ ಒಂಚೂರು ಅದನ್ನ ಭಾಳ ಬಿಡಿ ಬಿಡಿ ಆಗಿರಂಗಿಲ್ಲ ರೀ ಅವು ಪೀಸ್. ಅದ್ರ ಸಂಬಂಧ ನಾನು ಮತ್ತೆ ಮನ್ಯಾಗ ಕಟ್ ಮಾಡ್ಕೊತೀನಿ ರೀ. ಒಂಚೂರು ಮೀಡಿಯಮ್ ಇದ್ರಾಗ ದೊಡ್ಡ ದೊಡ್ಡ ಇದ್ದಿದ್ದು ಪೀಸು ಒಂದು ಮೀಡಿಯಮ್ ಗಾತ್ರದಷ್ಟು ಪೀಸ್ ಮಾಡ್ಕೊಂಡು ಕಟ್ ಮಾಡ್ಕೊತೀನಿ ರೀ. ಈಗ ಇದನ್ನು ತೊಗೊಂಬಂದು ಕುದಿಯಾಕಿಡ್ತೀನಿ ರೀ. ನೋಡಿರಿ ಫ್ರೆಂಡ್ಸ, ಇದು ಕ್ಲೀನಾಗಿ ತೊಗೊಂಬಂದು ಈಗ ಜಲ್ರಿ ಒಳಗೆ ಇಟ್ಟೇನಿ ರೀ. ಇದು ಒಂದು ಪ್ಲೇಟ್ ಐತ್ರಿ, ಪ್ಲೇಟ್ನ ಆಮೇಲೆ ಈ ಕಡೆ ಬರ್ರಿ, ಇಲ್ಲೇ ಕುಕ್ಕರ್ ಇಟ್ಟೇನಿ. ಕುಕ್ಕರ್ ತೋರಿಸ್ತೇನೆ ರೀ. ಇದಕ್ಕೆ ಅರ್ಧ ಉಳ್ಳಾಗಡ್ಡಿ ತೊಗೊಂಡೇನಿ ರೀ. ನೋಡಿರಿ, ಅರ್ಧ ಉಳ್ಳಾಗಡ್ಡಿನ ಹಾಕಾಕತ್ತೇನೆ ರೀ. ಅರ್ಧ ಉಳ್ಳಾ ಉಳ್ಳಾಗಡ್ಡಿ ಹಾಕ್ಕೊಂಡು ಈ ಮಟನ್ ಏನೈತಲ್ರಿ ಇದಿಷ್ಟು ಹಾಕ್ಕೊಂಡ್ಮೇಲೆ ಈಗ ಇದಕ್ಕೆ ಎರಡು ಐಟಮ್ಸ್ ಹಾಕೋಬೇಕು ರೀ. ಅದೇನಪ್ಪ ಅಂದ್ರೆ ಉಪ್ಪು, ಆಮೇಲೆ ಅರ್ಶಿನ ಪುಡಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಳಕತ್ತೇನೆ ರೀ. ಅರ್ಶಿನದ ಪುಡಿ ಇದು ಕೂಡ ಮೀಡಿಯಮ್ ಇದ್ರ ಇದ್ರಾಗ ಅಳತಿ ಒಳಗೆ ಹಾಕೋಬೇಕು ರೀ. ಇದಿಷ್ಟು ಹಾಕೊಂಡ್ಮೇಲೆ ಈಗ ನಾನು ಇದನ್ನು ಮಿಕ್ಸ್ ಮಾಡ್ಕೊತೇನೆ ರೀ. ಈ ಥರ ಮಿಕ್ಸ್ ಮಾಡ್ಕೊಂಡು ವಿಸಲ್ ಇಟ್ಟರೆ ಇದು ಕುದಿತೈತೆ ರೀ. ಗ್ಯಾಸ್ನ ಹೈ ಫ್ಲೇಮ್ದಾಗ ಇಡ್ಬೇಕು ರೀ. ಒಗ್ಗರಣೆ ಕೊಡೋ ಮುಂದೆ ಅಷ್ಟೇ ನೀವು ಸ್ಲೋ ಆಗಿ ಇಟ್ಕೊಂಡ್ರೆ ನಡಿತೈತೆ ರೀ. ಯಾಕಂದ್ರೆ ಒಗ್ಗರಣೆ ಕೊಡೋ ಮುಂದೆ ಏನಾಕೈತಪ್ಪ ಅಂದ್ರೆ ಅದೇ ಜಾಸ್ತಿ ಇದಾಗ ಬರ್ತೈತ್ರಿ, ಕೈ ಸುಡೋ ಚಾನ್ಸಸ್ ಇರ್ತೈತ್ರಿಪ್ಪ. ಅದ್ರ ಸಂಬಂಧ ಏನೋ ಒಂದು ತೆಗ್ಯಾಕಂತಂದು ಹೋದರೆ ನಾನು ತೆಗ್ಯಾಕ ಬರ್ತಿಲ್ಲ. ಒಂದು ಪೀಸಿಗೆ ಇದು ಚಲೋ ತಂಗೆ ಮಿಕ್ಸ್ ಮಾಡಿ. ಈಗ ನಾನು ನೀರು ಹಾಕಂಗಿಲ್ಲ ರೀ ಇದಕ್ಕೆ. ಯಾವತ್ತೂ ನಾವು ನೀರು ಹಾಕಬಾರ್ದು. ಮಟನ್ ಯಾವ ಮಟ ಕುದಿಯಾಕ ಇಡುವಾಗ ಯಾವತ್ತೂ ನೀರು ಹಾಕಬಾರ್ದು. ಯಾಕಂದ್ರೆ ಉಪ್ಪು ಹಾಕಿರ್ತೀವಿ, ಆಮೇಲೆ ಮಟನಿಂದ ನೀರು, ಅರ್ಶಿನ ಪುಡಿ ಎಲ್ಲ ನೀರು ನೀರಿಂದನ ಅದು ಬೆಂದು ಬರ್ತಾವ್ರಿ ಮಟನ್. ಸೊ ಈಗ ನಾನು ಕ್ಲೋಸ್ ಮಾಡಿ ಇಡ್ತೇನೆ ರೀ. ಸೊ ಆಯಿತು, ಒಂದು ಐದು ವಿಸಲ್ ಆತಂದ್ರೆ ನಾವು ತೆಗೆದು ಪಲ್ಯ ಮಾಡೋಣಂತ್ರಿ. ನೋಡಿರಿ ಫ್ರೆಂಡ್ಸ, ಈಗ ನಾನು ರೊಟ್ಟಿನೂ ಮಾಡಕತ್ತೀನಿ ರೀ. ಸೊ ನಮ್ಮ ಬಿಸಿ ಬಿಸಿ ರೊಟ್ಟಿ ನೋಡ್ರಿ. ಆಮೇಲೆ ಇದು ನೋಡ್ರಿ ಮಟನ್ ಕುದ್ದತ್ರಿ ಇದು. ಇದಕ್ಕೆ ನಾ ಏನೇನು ಹಾಕ್ತೀನಿ ನೋಡ್ರಿ ಈಗ. ಈಗ ಇದು ಕುದಾಕತ್ತೈತ್ರಿ. ಇದಕ್ಕೆ ಖಾರದ ಪುಡಿ ಒಂದು ಎರಡು ಚಮಚ ಹಾಕ್ಕೊಂತೀನಿ ರೀ. ಆಮೇಲೆ ಮಟನ್ ಮಸಾಲ, ಮೀಟ್ ಮಸಾಲ ಇದು ಒಂದು ಅರ್ಧ ಚೀಟಿದ್ರೆ ಅರ್ಧ ಇದು ಹಾಕಿ ಚಲೋ ಹೊತ್ನಂಗೀಗ ಅದು ಸ್ವಲ್ಪ ಖಾರ ಆ ಪೀಸಿಗೆ ಸೇರ್ಕೋಬೇಕು. ಅಷ್ಟು ನಾವು ಸೇರ್ಕೊಳ್ಳೋಷ್ಟು ನಾವು ಒಂಚೂರು ಒಂದು ಕುದಿಯಷ್ಟು ನಾವು ಕುದ್ಸನ್ರಿ. ಆ ಪೀಸಿಗೆ, ಮಟನ್ ಪೀಸಿಗೆ ಖಾರ ಎಲ್ಲ ಸೇರ್ಕೊತದೆ. ರೊಟ್ಟಿ ಮಾಡ್ಕೊತಾನೆ ಇದು ಮಾಡಾಕತ್ತೀನಿ ರೀ ನಾನು. ಚಲೋತ್ನಂಗೆ ಬೇಲಿರಿ, ಸ್ವಲ್ಪ ಕುದಿಲಿರಿ. ಕುದ್ಮೇಲೆ ನಾನು ಮಸಾಲೆ ಹಾಕ್ಕೊಂತೀನಿ ರೀ. ಈ ಕಡೆ ನೋಡ್ರಿ ರೊಟ್ಟಿದು ರೆಡಿ ಮಾಡಿ ಎರಡು ಮಾಡ್ಬೇಕಂದ್ರೆ ಕಷ್ಟ ರೀ. ಆದರೂ ಟೈಮ್ ಭಾಳ ಆಗೈತಿ. ಅದ್ರ ಸಂಬಂಧ ಮತ್ತೆ ಒಂದು ಕಡೆ ಪಲ್ಯನೂ ಆಗ್ತೈತಿ, ಒಂದು ಕಡೆ ರೊಟ್ಟಿದು ಆಕೈತಿ ಅಂತಂದು ನಾ ಮಾಡಾಕತ್ತೀನಿ ರೀ. ಸಂಜೆಗೆ ಆಗಂಗಿಲ್ಲ ರೀ ನಂಗೆ. ಸಂಜೆಕಂದ್ರೆ ಒಂಚೂರು ಕೆಲಸ ಮಾಡ್ತಿರ್ತೀನಿ, ಆಗಂಗೆ ಇಲ್ರಿ ರೊಟ್ಟಿ ಮಾಡ್ಬೇಕಪ್ಪ ಅಂದ್ರೆ. ಒಂದೊಂದು ಸಲ ಮಾಡಿರ್ತೀನಿ, ಒಂದೊಂದು ಸಲ ಆಗಂಗಿಲ್ಲ ರೀ. ಯಾಕೆ ಈಗ ಒಂಚೂರು ಮಾಡೋ ಕೈಲಿ ಮಾಡಿಬಿಟ್ರೆ ಸಂಜೆ ಮುಂದೆ ಒಂಚೂರು ಹಗುರ ಆಕೈತೆ ಅಂತಂದು ಈಗ ಮಾಡಾಕತ್ತೀನಿ ರೀ ನಾನು. ಪುರ್ಸತೆ ಇಲ್ರಿ, ಒಂದು ಐದು ಗಂಟೆನ ಎದ್ದೇನಿ, ಒಟ್ಟ ಪುರ್ಸತಿಲ್ಲ ನನಗೆ. ಮ್ಯಾಲಿಂದ ಮಾಡ್ಕೊಂಡು ಬಂದ್ಯಾ, ಆಮೇಲೆ ಎರಡು ಆಫೀಸಿದು ಅದನ್ನು ಒರ್ಸ್ಕೊಂಡು ಬಂದ್ಯಾ, ಆಮೇಲೆ ಮನ್ಯಾಗಿನ ಕಸಾನೆಲ್ಲ ಮಾಡಿ ಚಹಾ ಮಾಡಿ ಎಲ್ಲ ಮಾಡಿ ಹಾಂ ನಾ ರೆಡಿಯಾಗಿ ಏಳು ಗಂಟೆ ಅನ್ನೋರ್ಗೆ ಕೆಲ್ಸಕ್ಕೆ ಹೋಗೇನಿ ರೀ.
ಕೆಲ್ಸಕ್ಕೆ ಹೋಗಿ ಬಂದು ನಾನು ಪುರ್ಸತ್ತಿಲ್ಲ ರೀ. ಮತ್ತು ಬಂದು ಎಂಟುವರೆಗೆ ನಾಷ್ಟ ಮಾಡೇನಿ ರೀ. ಅಲ್ಲಿಂದ ನಾಷ್ಟ ರೆಡಿ ಮಾಡೋದು, ಆಮೇಲೆ ಅಲ್ಲಿಂದ ಮತ್ತೆ ಒಂಬತ್ತುವರೆಗೆ ನಾಷ್ಟ ರೆಡಿ ಮಾಡಿ ಬಾಂಡೆ ಎಲ್ಲ ತಿಕ್ಕಿಟ್ಟು ಎಲ್ಲ ಮಾಡಿ ಹೋಗಿರ್ತೇನೆ ರೀ. ಎಲ್ಲ ಮಾಡಿಟ್ಟು ಹೋಗಿ ನನ್ನ ಕೆಲ್ಸದ ಹೇಳಾಕತ್ತೀನಿ ನೋಡ್ರಿ ನಿಮ್ಗೆ. ಸೊ ಅಷ್ಟೆಲ್ಲ ಮಾಡಿಟ್ಟು ಹೋಗಿ ಮತ್ತು ಹನ್ನೆರಡುವರೆ ಮಟ ನಾನು ಕೆಲಸ ಮಾಡ್ಕೊಂಡು ಬಂದೇನಿ ರೀ. ಹನ್ನೊಂದು ಗಂಟೆಯಿಂದ ಹನ್ನೆರಡು ಒಂದು ಮಟ ಕೆಲಸ ಮಾಡ್ಕೊಂಡು ಬಂದು ನಿಂತೇನೇ ಇಲ್ರಿ, ಕುಂತೇನೇ ಇಲ್ರಿ ನಾನು. ಸೊ ಹಂಗೆ ಬಂದು ಅಡುಗೆ ಮಾಡಕ್ಕಂತ ನಿಂತೇನೆ ರೀ. ನೋಡ್ರಿ, ಇನ್ನೂವರೆಗೂ ಆಗ್ಬೇಕು ನಂದು ಅಡುಗೆ. ರೊಟ್ಟಿ ನೋಡ್ರಿ, ಇನ್ನೊಂದು ರೊಟ್ಟಿ ರೊಟ್ಟಿನ ರೆಡಿ ಆಗೈತ್ರಲ್ಲಿ. ಜಳ ಹತ್ಬಿಟ್ಟೈತ್ರಿ ಹಂಗಷ್ಟು. ನೋಡ್ರಿ, ರೊಟ್ಟಿನ ಇನ್ನೊಂದು ನಾಲ್ಕೈದು ಅದಾವ್ರಿ, ಮಾಡ್ತೀನಿ. ಅಷ್ಟೊತ್ತಿಗಂದ್ರೆ ಪಲ್ಯನೂ ರೆಡಿ ಆಗ್ತೈತ್ರಿ. ಗ್ಯಾಸ್ನ ಲೋ ಫ್ಲೇಮ್ದಾಗಿಟ್ಟು ಇನ್ನೊಂದು ರೊಟ್ಟಿ ಹಾಕ್ಕೊಂತ ಬಿಡ್ತೀನಿ. ಸೊ ನಿಮ್ಗೆ ಇದು ವಿಡಿಯೋ ಲೆಂತ್ ಆಗ್ತಿರ್ಬೇಕು, ಸ್ವಲ್ಪ ನಾನು ಫಾಸ್ಟಾಗಿ ಇಟ್ಟಿರ್ತೇನೆ ರೀ. ಯಾಕಂದ್ರೆ ನೋಡ್ರಿಗೂ ಬ್ಯಾಸರ ಆಗ್ಬಾರ್ದ್ರಿ. ಇದು ನೋಡ್ರಿ ಯಾವ ಥರ ಆಗೈತಿ. ಸೊ ಖಾರದ ಪುಡಿ ಎಲ್ಲ ಸೇರ್ಬೇಕಂದಿಲ್ಲ ರೀ, ಈ ಥರ ಆಗೈತೆ ನೋಡ್ರಿ. ಇದಕ್ಕೆ ನಾನು ಮಸಾಲೆ ಹಾಕೊಂಡು ಬಿಡ್ತೇನೆ ರೀ. ನೋಡ್ರಿ, ಹ್ಞೂ ಉಡ್ತಾ ಸರಿ ಬರುತ್ತೆ. ಹ್ಞೂ ಇದಿಷ್ಟಂತ್ರ ಮಸಾಲೆ ಹಾಕಿದಾರ. ಮಸಾಲೆ ಹಾಕಿ ಎಲ್ಲ ಮಿಕ್ಸ್ ಮಾಡ್ಕೊತೇನೆ ರೀ. ಇದನ್ನ ಮಿಕ್ಸ್ ಮಾಡ್ಕೋಬೇಕು. ನಿಮ್ಗೆ ಎಷ್ಟು ಬೇಕೋ ಅಷ್ಟು ನೀವು ಇದನ್ನು ಸಾರು ಮಾಡ್ಕೋಬೋದು ರೀ. ಇದು ಗಟ್ಟಿ ಆಗಿತ್ತು ರೀ, ಒಂದು ಸ್ವಲ್ಪ ತಿಕ್ಕಾಗೈತಿ. ಒಂಚೂರು ನಾನು ನೀರು ಹಾಕೊತೇನೆ ರೀ, ಯಾಕಂದ್ರೆ ಕುದಿಬೇಕಲ್ರಿ, ಅದ್ರ ಸಂಬಂಧ. ಹೈ ಫ್ಲೇಮ್ದಾಗ ಗ್ಯಾಸ್ ಇಡ್ತೀನಿ. ಒಂಚೂರು ನೀರು ಹಾಕ್ಕೊಂಡ್ಯಾರ ನಾನು. ನೋಡ್ರಿ, ಇದು ಕರೆಕ್ಟ್ ಐತಿ. ಈಗ ಒಂದು ಕುದಿ ಬರಲಿ ರೀ. ಕುದಿ ಬಂದಮೇಲೆ ತಾನಾಗೆ ಅದು ಎಣ್ಣೆ ಮೇಲ್ಗಡೆ ಬರ್ತೈತೆ ರೀ, ಎಣ್ಣೆ ಖಾರ. ಸೊ ಆಮೇಲೆ ಅಲ್ಲಿ ತನಕ ನಾನು ಮುಚ್ಚಿಬಿಡ್ತೀನಿ ರೀ. ನೋಡಿರಿ, ಫೈನಲ್ ಆಗಿ ನಂದು ರೊಟ್ಟಿದು ಆತು. ಆಮೇಲೆ ಈ ಕಡೆ ಪಲ್ಯದು ರೆಡಿ ಆಯ್ತು. ಈಗ ನೋಡ್ರಿ, ಎಣ್ಣೆ ಬಿಡ್ತೈತೆ ಅಂತಂದು ಹೇಳಿಲ್ರಿ. ಇನ್ನು ಗ್ಯಾಸ್ನ ನಾನು ಲೋ ಫ್ಲೇಮ್ದಾಗ ಇಟ್ಟೇನಿ ರೀ. ಸೊ ರೊಟ್ಟಿ ಆಗೋ ಮಟ್ಟ ಪಲ್ಯ ಆಗ್ತೈತಿ ಸಾರು ಅಂತಂದು. ನೋಡಿರಿ, ಟೆಂಟಡಮ್ ನಮ್ದು mutton ಸಾರು ಯಾವ ರೀತಿ ಆಗೈತೆ ನೋಡ್ರಿ.
ತೋರಿಸ್ತೀನಿ ನಿಮ್ಗೆ. ಈಗ ಆತು ನೋಡ್ರಿ ನಂದು ಕೆಲಸ ನೋಡ್ರಿ. ಈ ಥರ ನೀವು ಕೂಡ ಮನ್ಯಾಗ ಮಾಡ್ಕೊಬೋದ್ರಿ. ಭಾಳ ಸಿಂಪಲ್ ಐತಿ. ಹೇಳೋ ಇದು ತೋರ್ಸಕ್ಕೆ ಅಷ್ಟು ಸ ನಿಮ್ಗೆ ವಜ್ಜೆ ಅನಿಸ್ತೈತಿ, ಆದ್ರೆ ಮಾಡೋಕೆ ಮಾತ್ರ ಭಾಳ ಈಸಿ ಐತ್ರಿ. ನಾನು ಎರಡೂ ಕೆಲಸ ಈ ಕಡೆ ರೊಟ್ಟಿದು ಮಾಡ್ಕೊತ ಬಂದೀನಿ, ಈ ಕಡೆ ಇದನ್ನು ಮಾಡ್ಕೊತ ಬಂದೀನಿ ರೀ. ಸೊ ಸಾರನ್ನ ಅದಕ್ಕೆ ಒಂಚೂರು ಲೇಟ್ ಅನ್ನಿಸ್ತು ನನಗೆ ಮಾ ನನಗೆ ಅನ್ಸಿದ ಮಟ್ಟಿಗೆ. ಸೊ ನೋಡಿರಿ ಹೆಂಗಾಗೈತಿ ಕಮೆಂಟ್ ಮೂಲಕ ತಿಳಿಸ್ರಿ ನಮ್ದು ಮಟನ್ ಸಾರು. ಈ ಮುಸ್ಲಿಂ ಸ್ಟೈಲ್ mutton ಸಾರು ನಿಮಗೆ ಇಷ್ಟ ಆತಂದ್ರೆ ಲೈಕ್ ಮಾಡೋದನ್ನು ಮರಿಬೇಡ್ರಿ, ಹಂಗೆ ಸಪೋರ್ಟ್ ಮಾಡಿರಿ. ಮತ್ತು ಈಗ ನಾನು ಗ್ಯಾಸ್ನ ಆಫ್ ಮಾಡ್ತೀನಿ ರೀ. ಇದಕ್ಕೆ ಮುಚ್ಚಿ ಹಾಕ್ಬಿಡ್ತೇನೆ ರೀ. ಮಸ್ತ್ ಆಕೈತ್ರಿ, ನೀವು ಮನ್ಯಾಗ ಮಾಡಿ ನೋಡಿರಿ ಫ್ರೆಂಡ್ಸ. ಈ ಕಡೆ ರೊಟ್ಟಿ ನೋಡಿರಿ, ಸೊ ಬಿಸಿ ರೊಟ್ಟಿ ಮಾಡಿದೆ ಎಲ್ಲ ಆತ್ರಿ. ಈಗ ಊಟ ಮಾಡೋದಷ್ಟು ಬಾಕಿ ಐತಿ. ಒಂದು ಸ್ವಲ್ಪ ಕಸ ಎಲ್ಲ ಹುಡಿ ಹೊಡ್ಕೋಬೇಕು ನೋಡ್ರಿ. ಎಲ್ಲ ಹರಡೈತಿ ಮನೆ ಎಲ್ಲ. ಅಷ್ಟು ಸ್ಟ್ಯಾಂಡ್ ತೊಗೊಂಡು ಬಂದು ಇಲ್ಲಿ ಒಲೆ ಹತ್ರ ನಿಂದ್ರಸೇನ್ರಿ. ಅದು ಸ್ವಲ್ಪ ಕಸ ಹೊಡ್ಕೊಂಡು ನೋಡ್ತೇನೆ ರೀ. ಬಾಂಡೆ ಒಂದು ಬುಟ್ಟಿ ಬಾಂಡೆ ಕುಡ್ಯಾವ್ರಿ ಆಗಲೇ.
ಫೈನಲ್ ಆಗಿ ನೋಡ್ರಿ, ಮುಸ್ಲಿಂ ಸ್ಟೈಲ್ mutton ಸಾರು ಅಂತೂ ರೆಡಿ ಆಯಿತು. ಆಮೇಲೆ ರೊಟ್ಟಿನೂ ರೆಡಿ ಆದವು, ಬಿಸಿ ಅನ್ನನೂ ರೆಡಿ ಆಗೈತೆ ರೀ. ಉಳ್ಳಾಗಡ್ಡಿ ಎಲ್ಲ ತೊಗೊಂಡು ಈಗ ಊಟಕ್ಕೆ ಕೊಡಾಕತ್ತೇನೆ ರೀ. ಸೊ ನಮ್ಮ ಮನೆಯವ್ರಿಗೆ ಹಾಕಿ ಕೊಡಾಕತ್ತೀನಿ. ಮಸ್ತ್ ಆಕೈತ್ರಿ ಫ್ರೆಂಡ್ಸ, ಭಾಳ ಸಿಂಪಲ್ ಐತಿ ಈ ರೆಸಿಪಿ. ನೀವು ಮನ್ಯಾಗ ಟ್ರೈ ಮಾಡಿ ನೋಡಿರಿ. ಇಷ್ಟ ಆದ್ರೆ ಲೈಕ್ ಮಾಡೋದನ್ನು ಮರಿಬೇಡ್ರಿ. ಸ್ಕಿಪ್ ಮಾಡ್ಲಾರ್ದಂಗೆ ನೋಡ್ರಿ, ಗೊತ್ತಾಗುತ್ತೆ ಫ್ರೆಂಡ್ಸ. ಮತ್ತು ಇವ ಇಲ್ಲಿಗೆ ನಾನು ವೀಡಿಯೋನ ಎಂಡ್ ಮಾಡಾಕತ್ತೀನಿ. ನನ್ನ ವೀಡಿಯೋ ನಿಮಗೆ ಇಷ್ಟ ಆತಂದ್ರೆ please like and share, comment, ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ. ಹೊಸದಾಗಿ ಯಾರು ನನ್ನ ಚಾನಲ್ನ ನೋಡಾಕತ್ತೀರಿ ಅವರೆಲ್ಲರೂ ಕೂಡ ಪ್ಲೀಸ್ ಪ್ಲೀಸ್ ಸಬ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿರಿ. ಯಾಕಂದರೆ ನಿಮ್ಗಳ ಆಶೀರ್ವಾದ, ನಿಮ್ಗಳ ಸಪೋರ್ಟಿಂದ ನಾನು ಮುಂದೆ ಬರ್ಬೇಕು ರೀ ಫ್ರೆಂಡ್ಸ. ನಮ್ಮಂಥ ಬಡವರು ಹೆಣ್ಮಕ್ಳಿಗೆ ಸೊ ಮುಂದೆ ತರಬೇಕನ್ನೋ ಆಸೆ ಇದ್ದರೆ ಪ್ಲೀಸ್ ಸಪೋರ್ಟ್ ಮಾಡಿ.